ಸಾಮಾನ್ಯವಾಗಿ ಯಾವ ಮನುಷ್ಯ ನ್ಯಾಯ, ನೀತಿ, ಧರ್ಮ, ಸತ್ಯದ ಹಾದಿಯಲ್ಲಿ ನಡೀತಾ ಇರ್ತಾನೆ, ಅವನದೇ ಆದ ಕೆಲವು ತತ್ವ ಸಿದ್ಧಾಂತಗಳನ್ನು ಜೀವನದಲ್ಲಿ ರೂಢಿಸ್ಕೊಂಡು ಅದೇ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾನೆ, ಅಂಥ ಮನುಷ್ಯನಿಗೆ ತುಂಬ ಕಷ್ಟಗಳು ಬಂದು ಬಿಡುತ್ತೆ. ಯಾಕೆ ಅಂದರೆ ಆತ ಅಧರ್ಮದ ದಾರಿಯನ್ನು ತುಳಿಯೋದಕ್ಕೆ ಇಷ್ಟಪಡೋದಿಲ್ಲ, ಅಸತ್ಯವನ್ನು ನುಡಿಯೋದಕ್ಕೆ ಇಷ್ಟಪಡೋದಿಲ್ಲ. ಆದರೆ ಜನ ಈ ಮಿಥ್ಯ ಸುಳ್ಳು ಅನ್ನೋದು ಯಾವಾಗ ತಾಂಡವ ಆಡುತ್ತೆ, ಆಗ ಆತನನ್ನು ಯಾವುದೋ ಮಾನಸಿಕ ರೋಗಿ ಇರಬೇಕು ಈತ ಅನ್ನೋ ದೃಷ್ಟಿಲಿ ನೋಡೋದಕ್ಕೆ ಪ್ರಾರಂಭ ಮಾಡಿಬಿಡ್ತಾರೆ. ಆತ ಸ್ನೇಹಿತರನ್ನು ಕಳ್ಕೋತಾನೆ. ಯಾಕೆ ಅಂದರೆ ಸ್ನೇಹಿತರು ಹೇಳ್ತಾರೆ, ಅಲ್ಲ ಕಣೋ, ನಿನ್ನ ನ್ಯಾಯ ನೀತಿ ಹೋರಾಟ ಯಾವುದಕ್ಕೂ ಈ ಪ್ರಪಂಚದಲ್ಲಿ ಬೆಲೆ ಇಲ್ಲ, ಅದನ್ನೆಲ್ಲ ಬದುಗುತ್ತಿ ಎಲ್ಲರೂ ಹೇಗೆ ನಾಗಾಲೋಟದಲ್ಲಿ ಓಡ್ತಾ ಇದ್ದಾರೆ, ಅವರ ಜೊತೆ ಸೇರಿಕೊಂಡು ನಾವು ಕೂಡ ಓಡೋಣ, ನಿನ್ನ ಮಾರ್ಗ ತದ್ವಿರುದ್ಧವಾಗಿದೆ, ಬೇಡ ಬಿಟ್ಟುಬಿಡು, ನಿನ್ನ ಪಾಡಿಗೆ ನೀನು ಇರೋದು ಬದಲು ಎಲ್ಲರ ಜೊತೆ ಸೇರು, ಆಗ ನಿನಗೆ ಒಳ್ಳೊಳ್ಳೆ ಸ್ನೇಹಿತರು ಸಿಗ್ತಾರೆ, ಸುಳ್ಳಿನ ಸಂಘವನ್ನು ಮಾಡು, ಅದರ ದಾರಿಯನ್ನು ಅನುಸರಿಸು, ಎಲ್ಲರೂ ಹೇಗಿರ್ತಾರೋ ನಾವು ಹಾಗೆ ಬದುಕೋಣ ಅಂತ ಅಡ್ವೈಸ್ ಮಾಡ್ತಾರೆ. ಆದರೆ ಆತ ಕೇಳೋದಿಲ್ಲ. ಆದರೆ ಆತ ನಿಜಕ್ಕೂ ತುಂಬ ತುಂಬ ಲೈಫಲ್ಲಿ ಕಳ್ಕೊಂಬಿಡ್ತಾನೆ ಎಲ್ಲ ಎಲ್ಲ. ಅಂದರೆ ಸ್ನೇಹಿತರನ್ನ ಕಳ್ಕೊತಾನೆ, ಪ್ರೀತಿ ವಿಶ್ವಾಸವನ್ನು ಕಳ್ಕೊತಾನೆ, ಹುಚ್ಚ ಅನ್ನೋವನ್ನು ಪಟ್ಟ ಕಟ್ಕೋತಾನೆ. ಜನರು ನೋಡುವ ದೃಷ್ಟಿಕೋನ ಬದಲಾಗ್ಬಿಡುತ್ತೆ. ಅಯ್ಯೋ ಅವನ ವೇದಾಂತಿ, ಅಯ್ಯೋ ಅವನು ಹೇಳ್ತಾನೆ ಕೇಳು ನ್ಯಾಯ ನೀತಿ ಧರ್ಮ ಅಂತ, ಅವನು ಹೇಳ್ದಂಗೆ ಲೈಫ್ ನಡೆಯುತ್ತೇನ್ರಿ, ಎಲ್ಲೋ ಲೂಸ್ ಇರಬೇಕು, ಮೆಂಟ್ಲಿರಬೇಕು, ಅವನು ಇಲ್ಲಿ ಈ ಜನ್ಮದಲ್ಲಿ ಉದ್ಧಾರ ಆಗ್ಬಿಟ್ರೆ ಬರೆದು ಕೊಟ್ಟು ಬಿಡ್ತೀನಿ ನಾನು, ಅವನು ಉದ್ಧಾರ ಆಗಲ್ಲ ಬಿಡಿ, ಅವನ ಮೇಲಕ್ಕೆ ಬರಲ್ಲ ಬಿಡಿ, ಅವನು ಅದೇ ಅಂತ ಹೇಳಿ ಎಲ್ಲರೂ ಅಲ್ಲಗೆಳೆದು ಬಿಡ್ತಾರೆ. ಆಗ ಎಲ್ಲರೂ ನಮ್ಮಿಂದ ದೂರ ಆಗ್ಬಿಟ್ಟಾಗ ನಮಗೇನನ್ಸುತ್ತೆ, ಅಯ್ಯೋ ನಾನೆಲ್ಲೋ ಬೇರೆ ರೂಟಲ್ಲಿ ಹೋಗ್ತಾ ಇದ್ದೀನ, ನಾನು ನಡೆಯುವ ಈ ಸತ್ಯದ ದಾರಿ ಸರಿ ಇಲ್ಲ, ಯಾಕೆ ಅಂದರೆ ಎಲ್ಲರೂ ನನ್ನಿಂದ ದೂರ ಆಗ್ಬಿಟ್ರು, ಪ್ರೀತಿ ವಿಶ್ವಾಸ ಎಲ್ಲವೂ ದೂರ ಆಗ್ಬಿಡ್ತು, ನನ್ನ ಮುಖದಲ್ಲಿ ಒಂದು ನಗು ಇಲ್ಲ, ನನ್ನನ್ನು ಎಲ್ಲರೂ ಮಾನಸಿಕ ಅಸ್ವಸ್ಥನಂತೆ ನೋಡ್ತಾರೆ, ಸೊಸೈಟಿನಲ್ಲಿ ನಾನು ಬದುಕೋದಾದರೂ ಹೇಗೆ ಅನ್ನೋದು ಆತನ ಮನಸ್ಸಿನಲ್ಲಿ ಯಕ್ಷ ಪ್ರಶ್ನೆಯಾಗಿ ಕಾಡ್ತಾ ಇರುತ್ತೆ. ಈ ರೀತಿ ಯಾರು ಅನುಭವಿಸ್ತಿದ್ದೀರಾ? ನಿಜಕ್ಕೂ ಕೆಲವರು ಜನ ಇರ್ತಾರೆ, ಅವರು ಏನಾಗ್ಬಿಡ್ತಾರೆ ಅಂದರೆ ಒಳಗಿಂದ ಯಾರೂ ಸ್ಟ್ರಾಂಗ್ ಇರಲ್ಲ, ಅವರು ಈ ಡಿಪ್ರೆಷನ್ಗೆ ಹೊಟ್ಟೋಗ್ಬಿಡ್ತಾರೆ, ಮಾನಸಿಕ ಖಿನ್ನತೆಗೆ ಒಳಗಾಗ್ಬಿಡ್ತಾರೆ. ಎಲ್ಲವೂ ಮಿಥ್ಯ, ನಾನೊಬ್ಬನೇ ಸತ್ಯ, ಬೇಕಿತ್ತ ಇದೆಲ್ಲ ನನಗೆ ಅಂತ ನೋವು ಒಳ್ಳೊಳಗೆ ಕಾಡೋದಕ್ಕೆ ಪ್ರಾರಂಭ ಆಗ್ಬಿಡುತ್ತೆ. ಒಂಟಿತನ ತುಂಬ ಹತಾಶನನ್ನಾಗಿ ಮನುಷ್ಯನನ್ನು ಮಾಡಿಬಿಡುತ್ತೆ. ಯಾಕೆಂದರೆ ಮನುಷ್ಯ ಯಾವತ್ತಿದ್ರೂ ಸಂಘಜೀವಿ, ಜನರ ಜೊತೆ ಬೆರಿಬೇಕು. ಹಾಗಂತ ಈ ಕಳ್ಳರು ಸುಳ್ಳರು ಮೋಸಗಾರರ ಜೊತೆ ಬೆರ್ಕೊಂಡು ಎಷ್ಟು ದಿನ ತಾನೇ ಆ ಸತ್ಯವಂತ ಇರ್ತಾನೆ, ಸಾಧ್ಯನೇ ಆಗಲ್ಲ ಬಿಡಿ. ಹಾಗಾಗಿ ಆ ಒಂಟಿತನ ಎಲ್ಲಿವರೆಗೂ ಕರ್ಕೊಂಡು ಹೋಗ್ಬಿಡುತ್ತೆ ಅಂದರೆ, ಸಮ್ ಪೀಪಲ್ಸ್ ಕಮಿಟೆಡ್ ಸೂಸೈಡ್.
ಅದು ಯೋಚನೆ ಮಾಡಿದಿರಾ? ಕೆಲವರಂತೂ ಮಾನಸಿಕ ರೋಗಿಗಳಾಗಿ ಹುಚ್ಚ ಆಸ್ಪತ್ರೆ ಸೇರ್ಬಿಡ್ತಾರೆ. ಬಟ್ ಎಲ್ಲೋ ಕೆಲವೇ ಕೆಲವು ಜನರು ಮಾನಸಿಕವಾಗಿ ಯಾರು ಸ್ಟ್ರಾಂಗ್ ಇರ್ತಾರೆ ಅವರು ಮಾತ್ರ ಎದ್ದು ನಿಲ್ತಾರೆ. ಅದುವೇ ಟೈಮ್ಗೆ ನಮ್ಮ ಗ್ರಹಗತಿಗಳು ಕೂಡ ನಮಗೆ ಕೈ ಕೊಟ್ಬಿಟ್ರೆ ಮುಗ್ದೇ ಹೋಯ್ತು ಕತೆ. ಆದರೆ ಒಂದನ್ನು ತಿಳ್ಕೊಳ್ಳಿ, ಈ ರಾಂಗ್ ಡಿಸಿಷನ್ನ ತಗೊಳ್ಳೋಕೆ ಮುಂಚೆ ಸಾವಿರ ಸಾರಿ ಯೋಚನೆ ಮಾಡಿ. ಯಾಕೆ ಗೊತ್ತಾ? ನಿಮ್ಮಂಥವ್ರನ್ನ, ಒಳ್ಳೆ ಜನರನ್ನು, ಒಳ್ಳೆಯ ಮನಸ್ಸಿರೋವಂಥವ್ರನ್ನ, ನ್ಯಾಯವಾಗಿ ಬದುಕೋ ಜನರನ್ನು ಎಲ್ಲರೂ ಬಿಟ್ಟೋಗ್ತಾ ಇದ್ದಾರೆ ಅಂದರೆ, ಎಲ್ಲರೂ ಒಂಟಿ ಮಾಡ್ತಾ ಇದ್ದಾರೆ ಅಂದರೆ, ನೀವು ತುಂಬ ಹತಾಶೆಗೆ ಒಳಗಾಗ್ತಾ ಇದ್ದೀರಾ ಅಂದರೆ, ಆಗ ಖಂಡಿತವಾಗಿ ಭಗವಂತ ನಿಮ್ಮ ಸಪೋರ್ಟಿಗೆ ಬರ್ತಾನೆ. ನೊಂದ್ಕೊಂಬೇಡಿ, ಸ್ವಲ್ಪ ಸಮಯ ಕಾದು ನೋಡಿ. ಯಾಕೆಂದರೆ ನಿಮ್ಮ ನ್ಯಾಯ, ನೀತಿ, ಧರ್ಮ, ನಿಯತ್ತು ಆ ಒಂದು ಏನು ಕೊಡ ಇರುತ್ತಲ್ಲ, ಧರ್ಮದ ಕೊಡ, ಅದು ತುಂಬ್ತಾ ಬರ್ತಾ ಇರುತ್ತೆ. ನೀವು ಸ್ವಲ್ಪ ಕಾದು ನೋಡಿ, ಮಾನಸಿಕವಾಗಿ ಬಲಿಷ್ಠರಾಗಿ, ಯಾರು ಹೋದ್ರೇನಂತೆ, ನನ್ನ ಜೊತೆ ಭಗವಂತ ಇದ್ದಾನೆ, ಅದೇ ನ್ಯಾಯ, ಧರ್ಮ, ನಿಯತ್ತು, ಆ ರೂಪದಲ್ಲಿ ಭಗವಂತ ನನ್ನ ಜೊತೆ ಇದ್ದಾನೆ, ಭಗವಂತನೇ ನನಗೆ ಫ್ರೆಂಡ್ ಆದಮೇಲೆ ಇನ್ನು ನೀವೆಲ್ಲ ಯಾವ ಲೆಕ್ಕ ಅನ್ನೋ ಮನಸ್ಥಿತಿ ನೀವೇನಾದರೂ ತಾಳ್ಬಿಟ್ರೆ, ಸ್ವಲ್ಪ ಸಹಿಸ್ಕೊಂಡು ಹೋಗ್ಬಿಟ್ರೆ ಒಂದು ಒಳ್ಳೆ ಟೈಮ್ ನಿಮಗೋಸ್ಕರ ಬರುತ್ತೆ ನೋಡಿ. ನೀವು ಏನನ್ನ ಕಳ್ಕೊಂಡಿದ್ರ, ಏನು ಇಷ್ಟು ದಿನ ಪರಿತಪಿಸ್ತಾ ಇದ್ರ, ನಿಮ್ಮ ಕಣ್ಣು ಮುಂದೆ ಅದೇ ಯಶಸ್ಸು, ಕೀರ್ತಿ, ಜನ ಎಲ್ಲರೂ ಸಿಗ್ತಾರೆ. ಆಗ ಯಾವ ಸ್ನೇಹಿತರು ನಿಮ್ಗೆ ಅಡ್ವೈಸ್ ಮಾಡ್ತಾ ಇದ್ರಾ, ನೀನೆಲ್ಲೋ ಮೆಂಟ್ಲಿರ್ಬೇಕು, ರಾಂಗ್ ರೂಟಲ್ಲಿ ಹೋಗ್ತಿದ್ಯಾ, ನಮ್ಮ ರೂಟಿಗೆ ಬಾ ಅಂತ ಕರೀತಾ ಇದ್ರು. ಎಲ್ಲರೂ ಯಪ್ಪ ಇವನ್ ಜೊತೆ ಇದ್ರೆ ನಾವು ಕೂಡ ಇವನಂತೆ ಆಗ್ಬಿಡ್ತೀವಿ, ಯಾಕೆ ಬೇಕು ಗುಂಪ್ನಲ್ಲಿ ಗೋವಿಂದ ಆಗೋಣ ಅಂತ ಡಿಸಿಷನ್ ತಗೊಂಡಿದ್ರು. ಅವರೆಲ್ಲರೂ ನಿಮ್ಮ ಅಭಿಮಾನಿಯಾಗಿ ಗ್ರೇಟ್ ಅಂತ ಬರ್ತಾ ಇರ್ತಾರೆ. ಬಟ್ ನೀವು ಯಾವತ್ತೂ ಕೇರ್ಫುಲ್ಲಾಗಿ, ಯಾಕೆಂದರೆ ಶತ್ರುಗಳನ್ನು ಕ್ಷಮಿಸ್ಬಿಡಿ. ಯಾರು ನಿಮಗೆ ನೋವು ಕೊಟ್ಟಿದ್ರು ಅವರೆಲ್ಲರೂ ಶತ್ರು ಇರ್ಬೋದು, ಆದರೆ ಯಾವ ಸ್ನೇಹಿತರು ನೀನು ಸತ್ಯ ಬಿಟ್ಬಿಡು, ನೀನು ಮೆಂಟ್ಲಿರಬೇಕು, ನೀನು ದಾರಿ ಸರಿ ಇಲ್ಲ ಅಂತ ಅಡ್ವೈಸ್ ಮಾಡ್ತಿದ್ರು, ಅವ್ರನ್ನ ಮತ್ತೆ ರೀಫ್ರೆಂಡ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಯಾಕೆಂದರೆ ಅಂಥ ನ್ಯಾಯವಂಚಕರು ಮತ್ತೆ ನಿಮ್ಮನ್ನು ರಾಂಗ್ ರೂಟ್ ಕೇಳಿದ್ದಾರೆ. ಯಾಕೆಂದರೆ ಮಾನಸಿಕವಾಗಿ ಬಲಿಷ್ಠರ ಆಗದೇ ಇರೋರು, ಗುಂಪಿನಲ್ಲಿ ಗೋವಿಂದ ಆಗೋರು, ಯಾರು ಕುರಿಗಳ ಥರ ಯಾರು ಹೆಂಗೋಗ್ತಾರೋ ಅವ್ರ ಜೊತೆ ಹೋಗೋರು ಯಾವತ್ತೂ ಉದ್ಧಾರ ಆಗಲ್ಲ. ಬಟ್ ನ್ಯಾಯವಾಗಿರೋನು ಖಂಡಿತ ಒಂದಲ್ಲ ಒಂದು ದಿನ ಉದ್ಧಾರ ಆಗೇ ಆಗ್ತಾನೆ. ಭಗವಂತನಲ್ಲಿ ನಂಬಿಕೆ ಇಡಿ. ನಿಮ್ಮ ನ್ಯಾಯ, ನಿಮ್ಮ ಧರ್ಮ, ನಿಮ್ಮ ನಿಯತ್ತು ನಿಮ್ಮನ್ನು ಯಾವತ್ತೂ ಕೈ ಬಿಡಲ್ಲ. ಅದೇ ನಿಮ್ಮ ಭಗವಂತ, ನಿಮ್ಮ ಬೆಸ್ಟ್ ಫ್ರೆಂಡ್.
ಹಾಗಾಗಿ ಯಾವತ್ತು ಯಾರು ತುಂಬ ನೋವನ್ನು ಅನುಭವಿಸ್ತಾ ಇರ್ತೀರಾ, ಒಂಟಿಯಾಗಿರ್ತೀರಾ, ನ್ಯಾಯವಾಗಿದ್ರೂ ಕೂಡ ನಿಮಗೆ ನ್ಯಾಯ ಸಿಗಲ್ಲ, ವೆಯ್ಟ್. ಯಾಕೆಂದರೆ ನಿಮ್ಮ ಗ್ರಹಗತಿಗಳು ಕೂಡ ನಿಮಗೆ ಪೂರಕವಾಗಿ ಸಪೋರ್ಟ್ ಮಾಡಬೇಕಲ್ವಾ, ನಿಮ್ಮದು ಒಂದು ಗುಡ್ ಟೈಮ್ ಅನ್ನೋದು ಬರಬೇಕಲ್ವಾ, ನಿಮ್ಮ ಧರ್ಮದ ಕೊಡ ನಿಮಗೆ ತುಂಬಿ ನಿಮಗೆ ಪ್ರತಿಫಲವನ್ನು ಕೊಡಬೇಕಲ್ವಾ. ಸೊ ಅದೆಲ್ಲವನ್ನ ಪ್ರಿಪ್ರೇಷನ್ ಭಗವಂತ ಮಾಡ್ತಾ ಇರ್ತಾನೆ. ಆ ಪ್ರಿಪ್ರೇಷನ್ ಮಾಡೋ ಟೈಮಲ್ಲಿ ಇಷ್ಟೆಲ್ಲ ಅವಾಂತರಗಳು ಆಗ್ತಾ ಆಗ್ತಾ ಹೊರಟೋಗ್ಬಿಡುತ್ತೆ. ಹಾಗಾಗಿ ಯಾವ ಅವಾಂತರಗಳನ್ನು ನೋಡಿ ಎದುರೋದಕ್ಕೆ ಹೋಗಬೇಡಿ, ರಾಂಗ್ ಡಿಸಿಷನ್ನ ತಗೊಂಬೇಡಿ. ನಿಮ್ಮ ಧರ್ಮ ನಿಮ್ಮನ್ನು ಕೈ ಹಿಡಿಯುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.